ಹಾಯ್ ಫ್ರೆಂಡ್ಸ್, ಬನ್ನಿ ಹಾರ್ವೆಸ್ಟ್ ಮಾಡೋಣ. ಏನು ಹಾರ್ವೆಸ್ಟ್ ಮಾಡೋಣ? ನಾನಂತೂ ನನ್ನ ಟೆರೆಸ್ ಗಾರ್ಡನ್ನಲ್ಲಿ ನೋಡಿ ಕಲರ್ಫುಲ್ ಫ್ಲವರ್ಸನ್ನು ಬೆಳೆಸ್ತಾ ಇದ್ದೀನಿ. ಸೊ ಅದನ್ನೇ ನಾನಿವತ್ತು ಹಾರ್ವೆಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ tips ಕೂಡ ನಾನಿವತ್ತು ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಗಿಡದಲ್ಲಿ ಒಂದೇ ಹೂವಾಗಲಿ ಅಥವಾ ಎರಡು ಹೂವಾಗಲಿ ಅಥವಾ ಹತ್ತು ಹೂಗಳಾಗಲಿ, ನೀವು ಅದನ್ನು ಇವತ್ತು ಹೂ ಸಂಪೂರ್ಣವಾಗಿ ಅರಳ್ತು ಅಂತಂದರೆ ನೀವು ಅದನ್ನು ರಿಮೂವ್ ಮಾಡ್ತೀರಾ ಅಥವಾ ಗಿಡದಲ್ಲೇ ಇಡ್ತೀರಾ? ಇಲ್ಲ ನಮಗೆ ಗಿಡದಲ್ಲಿ ಇಡೋದಕ್ಕೆ ಅಥವಾ ಗಿಡದಲ್ಲಿ ಅದಿದ್ದರೆ ಚೆನ್ನಾಗಿ ಅನಿಸುತ್ತೆ, ಸೊ ಹಾಗಾಗಿ ನಾವು ಹೂವನ್ನು ರಿಮೂವ್ ಮಾಡಲ್ಲ, ಅದರಲ್ಲೇ ಬಿಡ್ತೀವಿ, ಅದು ಒಣಗೋವರೆಗೂ ಗಿಡದಲ್ಲೇ ಇರುತ್ತೆ ಅನ್ನೋದಾದರೆ ಇದರಿಂದ ಕೆಲವೊಂದು ಯೂಸಸ್ ಕೂಡ ಇದೆ ಹಾಗೂ ಲಾಸ್ ಕೂಡ ಇದೆ. ಏನು ಅಂತಂದರೆ ಗಿಡ ಏನು ಮಾಡುತ್ತೆ, ಹೂಗಳನ್ನು ನಮ್ಗೆ ಯಾವಾಗ ಕೊಡುತ್ತೆ ಅಂತಂದರೆ ಅದರಲ್ಲಿ ಚೆನ್ನಾಗಿ ಎನರ್ಜಿ ಇದ್ದು ನಾವು ಅದರಲ್ಲಿ ಕಂಪೋಸ್ಟ್ ಆ್ಯಡ್ ಮಾಡ್ತೀವಿ, ಕೆಲವೊಂದು ಫರ್ಟಿಲೈಸರ್ಸ್ ಕೊಡ್ತೀವಿ, ಸ್ಪ್ರೇ ಮಾಡ್ತೀವಿ, ಕೇರ್ ತೊಗೊಳ್ತೀವಿ ಅಂದಾಗ ಮಾತ್ರ ನಮ್ಮ ಗಿಡದಲ್ಲಿ ಚೆನ್ನಾಗಿ flowers ಬರುತ್ತೆ, ಹೂಗಳು ಬರುತ್ತೆ, ಮೊಗ್ಗುಗಳು ಬರುತ್ತೆ, ಗಿಡ ದೊಡ್ಡದಾಗುತ್ತೆ, ಗಿಡದಲ್ಲಿ ಸಾಕಷ್ಟು ಬ್ರಾಂಚಸ್ಸನ್ನು ನಮಗೆ ನೋಡೋದಕ್ಕೆ ಸಿಗುತ್ತೆ. ಅದೇ ನೀವು ಅದಕ್ಕೆ ಯಾವುದೇ ರೀತಿ ಫ್ಲೂ ಫುಡ್ ಪ್ರೊಡ್ಯೂಸ್ ಮಾಡಲಿಲ್ಲ ಅಥವಾ ಅದಕ್ಕೆ ಏನು ಬೇಕೋ ಅದನ್ನು ಕೊಡಲಿಲ್ಲ ಅಂತಂದರೆ ಅದರಲ್ಲಿ ನಿಮಗೆ ಹೂಗಳು ನೋಡೋದಕ್ಕೆ ಸಿಗಲ್ಲ. ನೋಡಿ, ಈ ರೀತಿ ಗಿಡದ ತುಂಬ ನೀವು ಹೂಗಳು ಬಂತು ಅಂತಂದರೆ ಗುಲಾಬಿಯು ನೀವೇನು ಮಾಡ್ಬೋದು, ಒಂದು ದಿನ ಎರಡು ದಿನ ಕಂಪ್ಲೀಟಾಗಿ ಅರಳುವವರೆಗೂ ಬಿಡ್ಬೋದು. ಆದರೆ ದಾಸವಾಳ ಆಗಿರ್ಬೋದು, ಶಂಖ ಹೂಗಳಾಗಿರ್ಬೋದು, ಕೆಲವೊಂದು ಕೇವಲ ಒಂದೇ ದಿನ ಮಾತ್ರ ಹೂಗಳು ಗಿಡದಲ್ಲಿ ಅರಳ್ಕೊಂಡಿರುತ್ತೆ. ನೆಕ್ಸ್ಟ್ ಡೇ ಏನಾಗುತ್ತೆ ಅಂತಂದರೆ ಆ ಹೂಗಳು ಮುದುಡಿ ಬಾಡೋಗ್ಬಿಡುತ್ತೆ. ಕೆಲವೊಂದು ಹೂಗಳು ಅದೇ ದಿನ ಸಾಯಂಕಾಲನೇ ಬಾಡೋಗ್ಬಿಡುತ್ತೆ. ಅಂಥ ಹೂಗಳನ್ನು ನೀವು ಗಿಡದಲ್ಲೇ ಬಿಟ್ಬಿಟ್ರೆ ಅದರಿಂದ ಗಿಡದ ಎನರ್ಜಿ ಕೂಡ ಲಾಸ್ ಆಗುತ್ತೆ. ಜೊತೆಗೆ ಗಿಡ ತನ್ನ ಬೆಳವಣಿಗೆಯ ಏನು ಪ್ರೊಸೀಜರ್ ಇರುತ್ತಲ್ಲ ಅದನ್ನು ಆ ಹೂವಿನ ಮೇಲೆ ಮಾತ್ರ ಪ್ರೊ ಫೋಕಸ್ ಮಾಡೋದ್ರಿಂದ ಬೇರೆ ಬ್ರಾಂಚಸ್ಗಳ ಮೇಲೆ ಬೇರೆ ಹೂವನ್ನು ಪ್ರೊಡ್ಯೂಸ್ ಮಾಡೋದ್ರ ಕಡೆಗೆ ಗಮನ ಕೊಡಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಸಾಧ್ಯವಾದಷ್ಟು ಇವತ್ತು ಹೂಗಳು ಅರಳಿದೆ, ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಹೂಗಳು ನೀವು ನೋಡ್ತಾ ಇರ್ಬೋದು, ಗುಲಾಬಿ ಹೂಗಳು. ನೆಕ್ಸ್ಟ್ ಬಂದು ಶಂಖ ಹೂವಾಗಿರ್ಬೋದು, ಯಾವುದೇ ಹೂಗಳಾಗಿರ್ಬೋದು, ಅದು ಸಂಪೂರ್ಣವಾಗಿ ಅರಳಿತು ಅಂತಂದರೆ ನೀವು ಅದನ್ನು ಹಾರ್ವೆಸ್ಟ್ ಮಾಡಿ ನೀವು ಬೇಕಾದ ಕೆಲಸಕ್ಕೆ ನೀವು ಯೂಸ್ ಮಾಡ್ಕೊಳ್ಳೋದ್ರಿಂದ ಗಿಡ ಇನ್ನಷ್ಟು ತನ್ನ ಎನರ್ಜಿಯನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ, ಇನ್ನಷ್ಟು ಎನರ್ಜಿ ಉತ್ಪತ್ತಿ ಮಾಡೋದಕ್ಕೆ ಅದಕ್ಕೆ ಸಹಾಯ ಆಗುತ್ತೆ. ಈ ರೀತಿ ನೀವು ಗಿಡದಲ್ಲಿರುವಂಥ ಹೂಗಳನ್ನು ದಿನಾನೂ ನೀವು ಹಾರ್ವೆಸ್ಟ್ ಮಾಡೋದ್ರಿಂದ ಗಿಡಕ್ಕೆ ಏನಾಗುತ್ತೆ ಅಂತಂದರೆ ಒಂದು ರೀತಿ ನೀವು ಇದು ಒಂದು ರೀತಿ ಇಂಡೈರೆಕ್ಟಾಗಿ ನೀವು ಅದಕ್ಕೆ ಪವರ್ ಸಪ್ಲೈ ಮಾಡಿದ ಹಾಗೆ ಏನಾಗುತ್ತೆ ಅಂತಂದರೆ ಹೂಗಳನ್ನು ನೀವು ರಿಮೂವ್ ಮಾಡಿಬಿಟ್ರೆ ಆ ಬ್ರಾಂಚ್ ಏನು ಮಾಡುತ್ತೆ, ಮತ್ತೆ ಹೂಗಳನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ತನ್ನ ಗಮನವನ್ನು ಕೊಡುತ್ತೆ. ಕೆಲ್ ತುಂಬ ಜನ ಕೇಳ್ತಾ ಇದ್ದೀರಾ, ನನ್ನ ಗಿಡದಲ್ಲಿ ಎಲೆಗಳು ಮಾತ್ರ ಇದೆ, ಹೂಗಳು ಬರ್ತಾ ಇಲ್ಲ ಅಂತ. ಇದು ಯಾಕಾಗುತ್ತೆ ಅಂತಂದರೆ ನಮ್ಮ ಗಿಡದಲ್ಲಿ ಹೂಗಳು ಅರಳಿದಾಗ ನಾವು ಅವುಗಳನ್ನು ರಿಮೂವ್ ಮಾಡದೆ ಹೋದರೆ ಅದು ಗಿಡ ಬೀಜಗಳನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಆವಾಗ ಗಿಡದ ಎನರ್ಜಿ ತುಂಬ ಲಾಸ್ ಆಗೋಗ್ಬಿಡುತ್ತೆ. ಹಾಗಾಗಿ ಅದೇನು ಹೂ ಅರಳ್ತಲ್ಲ, ನೆಕ್ಸ್ಟ್ ಪೀರಿಯಡ್ಗೆ ಅಥವಾ ನೆಕ್ಸ್ಟ್ ಟೈಮ್ ನಮ್ಗೆ ಏನಾಗುತ್ತೆ, ಹೂಗಳ ಸಂಖ್ಯೆನೂ ಕಡಿಮೆ ಆಗುತ್ತೆ, ಹೂಗಳ ಗಾತ್ರ ಕೂಡ ಕಡಿಮೆ ಆಗುತ್ತೆ.
ಆವಾಗ ಗಿಡ ಏನು ಮಾಡುತ್ತೆ ಅಂತಂದರೆ ತನ್ನ ಎನರ್ಜಿಯನ್ನು ಕೇವಲ ಎಳೆಗಳನ್ನು ಪ್ರೊಡ್ಯೂಸ್ ಮಾಡೋದು ಅಥವಾ ಗಿಡವನ್ನು ಹೆಚ್ಚಿನ ಹೈಟಿಗೆ ತೊಗೊಂಡು ಹೋಗೋದಕ್ಕೆ ಗಿಡ ತನ್ನ ಗಮನವನ್ನು ಕೊಡುತ್ತೆ. ಹಾಗಾಗಿ ನೀವು ಹೂಗಳನ್ನು ಚೆನ್ನಾಗಿ ಕಟ್ ಮಾಡಿ ತೆಗೆದು ಗಿಡಕ್ಕೆ ನೀವು ಫರ್ಟಿಲೈಸರ್ ಮಾಡಿ ಮಾಡದೇ ಇರಿ. ಕೆಲವೊಂದು ಸರ್ತಿ ಏನಾಗುತ್ತೆ, ನಮಗೆ ದಿನಾ ಫರ್ಟಿಲೈಸರ್ ಮಾಡೋಕ್ಕಾಗಲ್ಲ, ಅಥವಾ ಕೆಲವೊಂದು ಸರ್ತಿ ನಾವು ಫರ್ಟಿಲೈಸರ್ ಮಾಡೋದನ್ನು ಕೂಡ ಮರ್ತು ಬಿಡ್ತೀವಿ ಅಥವಾ ನಮಗೆ ಟೈಮ್ ಸಿಗಲ್ಲ. ಅಂಥ ಟೈಮಲ್ಲಿ ಏನಾಗುತ್ತೆ, ನಾವು ಗಿಡದ ಹೂಗಳನ್ನು ಈ ರೀತಿ ಕಟ್ ಮಾಡಿ ತೆಗೆದುಬಿಟ್ರೆ ಆ ಗಿಡ ತನ್ನ ಎನರ್ಜಿಯನ್ನು ಸ್ವಲ್ಪ ಮಟ್ಟಿಗಾದರೂ ಸೇವ್ ಮಾಡ್ಕೊಳ್ಳುತ್ತೆ. ಹಾಗಾಗಿ ಗಿಡದ ಎನರ್ಜಿಯನ್ನು ವಿನಾಕಾರಣ ನೀವೇನು ಮಾಡಬೇಡಿ, ಲಾಸ್ ಮಾಡಬೇಡಿ. ಸಾಧ್ಯವಾದಷ್ಟು ಹೂಗಳನ್ನು ನೀವು ಅದರಿಂದ ರಿಮೂವ್ ಮಾಡಿ ತೆಗೆದುಬಿಟ್ರೆ ಗಿಡಕ್ಕೂ ಒಳ್ಳೆಯದು, ನಮ್ಮ ಗಾರ್ಡನರ್ಸ್ಗೂ ಒಳ್ಳೆಯದು ಅಲ್ವಾ? ತುಂಬ ಜನ ಏನು ಮಾಡ್ತಾರೆ, ತಮಗೆ ಎಷ್ಟು ಬೇಕೋ ಅಷ್ಟೇ ಹೂಗಳನ್ನು ಕಿತ್ತು ಗಿಡದಲ್ಲಿ ಹೂಗಳನ್ನು ಬಿಟ್ಬಿಡ್ತೀವಿ. ನೀವು ಪಾಟಲ್ಲಿ ಗಿಡಗಳನ್ನು ನೆಟ್ಟಿದ್ರೆ ಸಾಧ್ಯವಾದಷ್ಟು ಹೂಗಳನ್ನು ಅದರಲ್ಲಿ ಬಿಡಬೇಡಿ. ನೆಲದಲ್ಲಿದ್ದರೆ ನೋ ಪ್ರಾಬ್ಲಮ್, ಅದೇನು ಮಾಡುತ್ತೆ, ನೆಲದಿಂದ ಸಾಧ್ಯವಾದಷ್ಟು ತನಗೆ ಎಷ್ಟು ಬೇಕೋ ಅಷ್ಟು ನ್ಯೂಟ್ರಿಷನ್ನ ತಗೊಳ್ತಾನೆ ಇರುತ್ತೆ. ಬಟ್ ಪಾಟ್ನಲ್ಲಿ ನಾವೇನು ಫೀಡ್ ಮಾಡ್ತೀವಿ ಅದಷ್ಟೇ ಅದಕ್ಕೆ ಹೋಗೋದ್ರಿಂದ ಸಾಧ್ಯವಾದಷ್ಟು ಪಾಟ್ನಲ್ಲಿ gardening ಮಾಡ್ತಾಯಿದ್ರೆ, ಪಾಟ್ನಲ್ಲಿ ನೀವು ಗಿಡಗಳನ್ನು ಬೆಳೆಸ್ತಾ ಇದ್ದರೆ ಹೂಗಳನ್ನು ಈ ರೀತಿ ಡೈಲಿ ನೀವು ಹಾರ್ವೆಸ್ಟ್ ಮಾಡೋದ್ರಿಂದ ಗಿಡಕ್ಕೆ ತುಂಬ ಎನರ್ಜಿ ಸೇವ್ ಮಾಡ್ಕೊಂಡಾಗುತ್ತೆ. ನನ್ನ ಹತ್ರ ಡೈಲಿ ದಿನದ ಅವಶ್ಯಕತೆಗಿಂತ ಹೆಚ್ಚಿಗೆನೇ ಹೂ ಈ ರೀತಿ ದಿನ ಬರೋದ್ರಿಂದ ನಾನು ನನಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿಕೊಂಡು ನಾನು ಬೇರೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರಿಗೆ ಕೊಟ್ಬಿಡ್ತೀನಿ. ಸೊ ನಿಮಗೂ ಅವಶ್ಯಕತೆ ಇಲ್ಲ ಅಂತಂದರೆ ನೀವು ಒಂದು ಪಾಟಲ್ಲಿ ಅಥವಾ ಒಂದು ಗ್ಲಾಸ್ ಕಂಟೈನರ್ಲಿ ನೀವು ಅದನ್ನು ಶೋ ಪೀಸ್ಗಳಲ್ಲೂ ಕೂಡ ನೀವು ನೀರಲ್ಲಿ ಫ್ಲೋಟ್ ಮಾಡೋ ರೀತಿ ನೀವು ಡೆಕೋರೇಷನ್ಗಾದರೂ ಹೂಗಳನ್ನು ಆ ನೀರಿನಲ್ಲಿ ಹಾಕಿ ನೀವು ದೇವ್ರ ಮುಂದೆನೂ ಇಡ್ಬೋದು, ಅಥವಾ ನೀವು ಸೋಫಾ ಮುಂದೆ ನೀವು ಟೇಬಲ್ ಮೇಲಾದರೂ ಇಟ್ಕೊಳ್ಬೋದು. ನೀವು ಯಾವ ರೀತಿ ಬೇಕಾದ ರೀತಿಯೂ ಯೂಸ್ ಮಾಡ್ಕೊಳ್ಬೋದು. ಆದರೆ ಗಿಡದಲ್ಲಿ ಮಾತ್ರ ಹೂಗಳನ್ನು ಹಾಗೆ ಬಿಟ್ಟು ಒಣಗೋವರೆಗೂ ಕಾಯಬೇಡಿ, ಸಾಧ್ಯವಾದಷ್ಟು ರಿಮೂವ್ ಮಾಡಿ. ಸೀಡ್ಸ್ ನಮಗೆ ಯಾವಾಗ ಬೇಕು ಅನಿಸುತ್ತೆ ಆವಾಗ ಮಾತ್ರ ಹೂಗಳನ್ನು ಆ ಗಿಡದಲ್ಲಿ ಇರೋದಕ್ಕೆ ಬಿಡಿ. ಸೊ ಹೇಗೆ ಅನಿಸ್ತು ವಿಡಿಯೋ, ನಿಮ್ಗೆ ಯೂಸ್ಫುಲ್ ಆಯಿತಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ನೀವು ದಿನ ಎಷ್ಟು ಹೂ ಹಾರ್ವೆಸ್ಟ್ ಮಾಡ್ತೀರಿ, ನಿಮ್ಗೆ ಹೇಗೆ ಅನಿಸುತ್ತೆ ಹೂಗಳನ್ನು ಹಾರ್ವೆಸ್ಟ್ ಮಾಡಬೇಕಾದ್ರೆ ಏನು ಫೀಲ್ ಆಗುತ್ತೆ ಅನ್ನೋದನ್ನು ನನ್ನ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ನನಗಂತೂ ತುಂಬ ಖುಷಿಯಾಗುತ್ತೆ ಈ ರೀತಿ ದಿನ ನನ್ನ ಗಿಡಗಳಲ್ಲಿ ಕಲರ್ಫುಲ್ flowers ಈ ರೀತಿ ಅರಳೋದು, ಅದನ್ನು ತೆಗೆದು ಪೂಜೆಗೆ ಹಾಕೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ದಯವಿಟ್ಟು ಇದನ್ನು ನನ್ನ ಜೊತೆ ಶೇರ್ ಮಾಡಿ. Happy gardening. Thanks for watching. Bye.